ಲಂಡನ್ನಿನ ಅನಿವಾಸಿ ಯಕ್ಷಗಾನ ಅಭಿಮಾನಿ ಮಂಡಳಿ ಹಾಗೂ ಅಲ್ಲಿನ ಯಕ್ಷಗಾನ ಅಭಿಮಾನಿಗಳ ಸಹಕಾರದಲ್ಲಿ ಅಭಿನೇತ್ರಿ ಯಕ್ಷಕಲಾ ಸಂಸ್ಥೆಯ ನೇತೃತ್ವದಲ್ಲಿ ಬಡಗುತಿಟ್ಟಿನ ಯಕ್ಷಗಾನ ಕಲಾವಿದರು ಯುನೈಟೆಡ್ ಕಿಂಗ್ಡಮ್ನ ಹಲವೆಡೆ ಯಕ್ಷಗಾನ ಪ್ರದರ್ಶನ ನೀಡಲು ತೆರಳಿದ್ದಾರೆ.
ಆಂಗ್ಲ ಭಾಷಿಕರ ನೆಲದಲ್ಲಿ ಅಪ್ಪಟ ಕನ್ನಡದ ಕಲೆಯು ಝೇಂಕರಿಸಲಿದ್ದು, ಜೂನ್ ಇಪ್ಪತ್ತರಿಂದ ಜುಲೈ ಆರರ ತನಕ ಯಕ್ಷಗಾನದ ರಿಂಗಣ ಕೇಳಲಿದೆ. ಚಂಡೆ ಮದ್ದಲೆಯ ಜೊತೆ ಯಕ್ಷಗಾನ ಕಲೆಯ ಮೂಲಕ ಪೌರಾಣಿಕ ಆಖ್ಯಾನದ ರಸದೌತಣ ನೀಡಲು ಕಲಾವಿದರು ಸಜ್ಜಾಗಿದ್ದಾರೆ. ಪ್ರಸಿದ್ಧ ಕಲಾವಿದರಾದ ಭಾಗವತ್ ಪ್ರಸನ್ನ ಭಟ್ ಬಾಳ್ಕರ್, ಮದ್ದಲೆಯಲ್ಲಿ ರಾಘವೇಂದ್ರ ಹೆಗಡೆ ಯಲ್ಲಾಪುರ, ಚಂಡೆಯಲ್ಲಿ ಗಣೇಶ್ ಗಾಂವ್ಕರ್ ಹೊಸ ಹಿಮ್ಮೇಳದ ಸಾಥ್ ನೀಡಲಿದ್ದಾರೆ. ಮುಮ್ಮೇಳದಲ್ಲಿ ಹೆಸರಾಂತ ಕಲಾವಿದರಾದ ನೀಲ್ಕೋಡ್ ಶಂಕರ್ ಹೆಗಡೆ, ಸನ್ಮಯ್ ಭಟ್ ಮಲವಳ್ಳಿ ವೈವಿಧ್ಯಮಯ ಪಾತ್ರ ಮಾಡಲಿದ್ದಾರೆ. ಜೊತೆಗೆ ಅಲ್ಲಿನ ಸ್ಥಳೀಯ ಕಲಾವಿದರಾದ ಯೋಗೇಂದ್ರ ಮರವಂತೆ, ರಾಜೀವ್ ಹೆಗಡೆ, ಡಾಕ್ಟರ್ ಗುರುಪ್ರಸಾದ್ ಪಟ್ವಾ ವೇಷ ಕಟ್ಟಲಿದ್ದಾರೆ.
ನಮಸ್ಕಾರ. ಆಯಾಮ ಯುಕೆ ಹಾಗೂ ಸ್ಥಳೀಯ ಭಾರತೀಯರ ಸಹಕಾರದಿಂದಾಗಿ ನಾವು ಐವರು ಕಲಾವಿದರು ಬಡಗುತಿಟ್ಟಿನ ಯಕ್ಷಗಾನ ಪ್ರದರ್ಶನಕ್ಕೆ ಬೇಕಾಗಿ ಯುನೈಟೆಡ್ ಕಿಂಗ್ಡಮ್ಗೆ ಬಂದಿದ್ದೇವೆ. ಯುನೈಟೆಡ್ ಕಿಂಗ್ಡಮ್ಮಿನ ನಾನಾ ಭಾಗಗಳಲ್ಲಿ ಇದೇ ಜೂನ್ ಇಪ್ಪತ್ತರಿಂದ ಜುಲೈ ಆರರ ತನಕ ಏಳು ಪ್ರದರ್ಶನವನ್ನ ನೀಡಲಿಕ್ಕಿದ್ದೇವೆ. ಭಾಗವತರಾಗಿ ಪ್ರಸನ್ನ ಭಟ್ ಬಾಳ್ಕಲ್ ಅವರು, ಹಾಗೆ ಮದ್ದಲೆಗಾರರಾಗಿ ರಾಘವೇಂದ್ರ ಹೆಗಡೆ ಯಲ್ಲಾಪುರ, ಅದೇ ರೀತಿಯಾಗಿ ಚಂಡೆವಾದಕರಾಗಿ ಗಣೇಶ್ ಗಾಂವ್ಕರ್ ಕನಕನಹಳ್ಳಿ, ಹಾಗೆ ಮುಮ್ಮೇಳದ ಕಲಾವಿದರಾಗಿ ನಾನು ಶಂಕರ ಹೆಗಡೆ ನಿಲ್ಕೋಡ್ ಹಾಗೂ ಸನ್ಮಯ ಭಟ್ ಮಲವಳ್ಳಿ, ಜೊತೆಯಲ್ಲಿ ಸ್ಥಳೀಯ ಕಲಾವಿದರಾಗಿ ಯೋಗೇಂದ್ರ ಮರವಂತೆಯವರಿದ್ದಾರೆ, ರಾಜೀವ್ ಅವರಿದ್ದಾರೆ ಹಾಗೂ ಗುರುಪ್ರಸಾದ್ ಅಂತ ಡಾಕ್ಟರ್ ಇದ್ದಾರೆ. ಇವರನ್ನೆಲ್ಲ ಸೇರಿಕೊಂಡು ಬಡಗಿನ ಯಕ್ಷಗಾನವನ್ನ ಪ್ರದರ್ಶನ ಮಾಡಿ ಬರ್ತೇವೆ. ತಮ್ಮೆಲ್ಲರ ಸಹಕಾರ ಇರಲಿ ಎಂಬುದಾಗಿ ನಾವೆಲ್ಲ ಒಟ್ಟಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ಯಕ್ಷಗಾನಂ ವಿಶ್ವಗಾನಂ.
ಜೂನ್ ಇಪ್ಪತ್ತರಂದು ಬ್ಯಾಸಿಲ್ಡ್ನಲ್ಲಿ ಲಂಕಾದಹನ, ಇಪ್ಪತ್ತೊಂದರಂದು ರೆಡ್ಡಿಂಗ್ನಲ್ಲಿ ಕಂಸವಧೆ, ಇಪ್ಪತ್ತೆರಡರಂದು ಕಾರ್ಡಿಫ್ನಲ್ಲಿ ಜಾಂಬವತಿ ಕಲ್ಯಾಣ, ಇಪ್ಪತ್ತೆಂಟರಂದು ಡರ್ಬಿಯಲ್ಲಿ ಗದಾಯುದ್ಧ, ಇಪ್ಪತ್ತೊಂಬತ್ತರಂದು ಮ್ಯಾಂಚೆಸ್ಟರ್ನಲ್ಲಿ ಪಾಂಚಜನ್ಯ ಪ್ರದರ್ಶನ ನಡೆಯಲಿದೆ. ಜುಲೈ ಐದರಂದು ಬರ್ಮಿಂಗ್ಹಮ್ನಲ್ಲಿ ಭಸ್ಮಾಸುರ ಮೋಹಿನಿ, ಜುಲೈ ಆರರಂದು ಬ್ರಿಸ್ಟಲ್ನಲ್ಲಿ ಗಾನನೃತ್ಯ ವೈಭವ ಆಯೋಜನೆಗೊಂಡಿದೆ. ಕನ್ನಡದ ಕಲೆಯನ್ನು ವಿದೇಶಿ ನೆಲದಲ್ಲಿ ಪ್ರಸ್ತುತಗೊಳ್ಳುವ ಕ್ಷಣಕ್ಕಾಗಿ ನಾವು ಕಲಾವಿದರು ಕೂಡ ಕಾಯುತ್ತಿದ್ದೇವೆ ಎಂದು ಅಭಿನೇತ್ರಿಯ ಮುಖ್ಯಸ್ಥ ಕಲಾವಿದ ನೀಲ್ಕೋಡ್ ಶಂಕರ್ ಹೆಗಡೆ ಪ್ರತಿಕ್ರಿಯೆ ನೀಡಿದ್ದಾರೆ. Nudisiri news desk, Sirsi.